ನನ್ನ ಪ್ರಿಯ ಭಕ್ತರೇ, ಕತ್ತಲೆಯಿಲ್ಲದ ಕ್ರಿಸ್ತನೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಸೆಪ್ಟೆಂಬರ್ ತಿಂಗಳ ಹದಿನೈದನೇ ದಿನ. ಎರಡು ಸಾವಿರದ ಇಪ್ಪತ್ತೈದು ವರ್ಷದ ಒಂಬತ್ತನೇ ತಿಂಗಳು, ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಪೆಶ್ರಾರ್, ಕೆಡ್ಲಿ, ಗ್ರಾಮ ಭಾಗ ಒಂದು ಮತ್ತು ಇಂದು ಬೆಳಿಗ್ಗೆ. ಕ್ಯಾಥೊಲಿಕ್ ನಂಬಿಕೆಯ ಬುಡಕಟ್ಟು ಜನಾಂಗದವರಿಗೆ ಹೊಸದಾಗಿ ಸುಸಜ್ಜಿತವಾದ ರಸ್ತೆಗಳು ಭೂಕುಸಿತದಿಂದ ಆವರಿಸಲ್ಪಟ್ಟವು. ಅವರು ಬೈಬಲ್ನ ಒಂದು ಪದ್ಯದ ಕುರಿತು ಮಾತನಾಡಿದರು, ಮೊದಲ ಕೊರಿಂಥದವರಿಗೆ ಅಧ್ಯಾಯ ಹನ್ನೆರಡು ಪದ್ಯ ಸಂಖ್ಯೆ ಹದಿಮೂರುರಲ್ಲಿ. ಅವರು ಹೇಳಿದರು, ಯಹೂದಿಗಳು ಅಥವಾ ಗ್ರೀಕರು, ಗುಲಾಮರು ಅಥವಾ ಸ್ವತಂತ್ರರು, ಮತ್ತು ನಾವೆಲ್ಲರೂ ಒಂದೇ ಆತ್ಮದಿಂದ ಒಂದೇ ದೇಹಕ್ಕೆ ದೀಕ್ಷಾಸ್ನಾನ ಪಡೆದಿದ್ದೇವೆ ಮತ್ತು ನಾವೆಲ್ಲರೂ ಒಂದೇ ಆತ್ಮದಿಂದ ಕುಡಿಯುವಂತೆ ಮಾಡಲ್ಪಟ್ಟಿದ್ದೇವೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಕುಟುಕು ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.